ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ದಾವಣಗೆರೆ ಲೋಕಸಭಾ ಚುನಾವಣೆ ಪಕ್ಷೇತರ ಅಭ್ಯರ್ಥಿ InShot ಸಂಸ್ಥೆ ಜಿ.ಬಿ ವಿನಯಕುಮಾರ್ ಅವರು ಅಪಾರ ಜನಬೆಂಬಲದೊಂದಿಗೆ ದಾವಣಗೆರೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದರು.
ಹೋರಾಟ ಮಾಡ್ತಾ ಇದ್ದೀವಿ. ನನಗೆ ಸಿಗಬೇಕಾಗಿದ್ದ ಟಿಕೆಟ್ನ ತಪ್ಪಿಸಿದ್ರು. ಆದ್ರೆ ಇವತ್ತು ನೀವು ನನ್ನನ್ನ ಮೇಲೆತ್ತುತ್ತಾ ಇದ್ದೀರಿ. ನೀವೆಲ್ಲ ಸೇರ್ಕೊಂಡು ನನ್ನನ್ನ ಇವತ್ತು ಪಾರ್ಲಿಮೆಂಟ್ ಕಳಿಸಲೇಬೇಕೆಂದು ಸಂಕಲ್ಪ ಮಾಡಿದಿರಿ. 30ರಿಂದ 35 ವರ್ಷದಿಂದ, 30ರಿಂದ 35 ವರ್ಷದಿಂದ ದಾವಣಗೆರೆಯಲ್ಲಿ ರಾಜಕೀಯ ಬರಗಾಲ ಇತ್ತು. ಇವತ್ತು ಮಳೆ ಬಂದಿದೆ. ಆ ರಾಜಕೀಯ ಬರಗಾಲಕ್ಕೆ ಇವತ್ತು ಮುಕ್ತಿ ಸಿಕ್ಕಿದೆ. ನೀವು ನಿಮ್ಮ ನಿಮ್ಮ ಊರಿಗೆ ಹೋದಾಗ ಪ್ರತಿಯೊಂದು ಊರಲ್ಲಿ ಕೂಡ ಒಂದು ನೆನಪಿಟ್ಕೊಳ್ಳಿ, ನಮಗೆ ಎಲ್ಲದಕ್ಕಿಂತ ಸ್ವಾತಂತ್ರ್ಯ ಹಾಗೂ ಸ್ವಾಭಿಮಾನ ಮುಖ್ಯ ಅಂತಂದು.
ಇಲ್ಲಿಂದ ಕರ್ಕೊಂಡು ಅಂತ.
ಲೋಕಸಭಾ ಸದಸ್ಯರಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರಿಗೆ ಒಂದು ಅವಕಾಶ ಮಾಡಿಸೋಣ ಅಂತ ಹೇಳಿ ನೀವೆಲ್ಲರಿಗೂ ಸಹ ಅತ್ಯಂತ ಪ್ರೀತಿಯಿಂದ ತಮ್ಮಗಳಿಗೆ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ವಿನಯ್ ಕುಮಾರನ ನಡೆಗೆ ವಿಜಯನ ಕಡೆಗೆ. ವಿನಯ್ ಕುಮಾರನ ನಡೆಗೆ ವಿಜಯನ.